ನಮಸ್ಕಾರ, ನಾನು ಈ ದಿನ ಬಣ್ಣದ ಸೌತೆಕಾಯಿ ಅಥವಾ ಮಂಗಳೂರು ಸೌತೆಕಾಯಿ ಅಂತ ಹೇಳ್ತಾರೆ, ಅದರ ಸಿಪ್ಪೆಯನ್ನು ಬಳಸಿ ಚಟ್ನಿ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ. ಹಾಗೆ ಇದು ಮಲೆನಾಡಿನ ಹಳೆಯ ಕಾಲದ ಅಡುಗೆ. ಇದನ್ನು ಅನ್ನಕ್ಕೆ ಕಲ್ಸ್ಕೊಬೋದು, ಮೊಸರನ್ನಕ್ಕೆ, ಬರೀ ಅಕ್ಕಿ ದೋಸೆಗೆ, ಉದ್ದಿನ ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಹಾಗೆ ಆರೋಗ್ಯಕ್ಕೆ ಸಹಿತ ಒಳ್ಳೆಯದು. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಮೀಡಿಯಮ್ ಸೈಜಿನ ಸೌತೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಎರಡು ಭಾಗ ಮಾಡಿದ್ದೀನಿ. ಈಗ ಇದರ ತಿರುಳು ಮತ್ತು ಬೀಜವನ್ನು ತೆಗೆಯೋಣ. ತಿರುಳಿನಿಂದ ರುಚಿಯಾದ ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಹಾಗೆ ಇದ್ರ ಬೀಜವನ್ನು ಒಣಗಿಸಿಟ್ಕೊಂಡ್ರೆ ಸಾರು ಮತ್ತು ತಂಬುಳಿ ಮಾಡ್ಬೋದು. ಇದು ಔಷಧಿಗಳ ಆಗರ ಅಂತಲೇ ಹೇಳ್ಬೋದು. ಈಗ ಸಿಪ್ಪೆಯನ್ನು ತೆಗೆದ ಮೇಲೆ ಅದನ್ನು ಸ್ವಲ್ಪ ಸಣ್ಣದಾಗಿ ಹೆಚ್ಚುತ್ತಾ ಹೋಗೋಣ. ಇಲ್ಲಿ ಚಟ್ನಿಗೆ ಒಂದು ಸೌತೆಕಾಯಿಯ ಪೂರ್ತಿ ಸಿಪ್ಪೆನೂ ಬೇಕು. ಸಿಪ್ಪೆನ ಓಪನ್ ಆಗಿ ಪಾತ್ರದಲ್ಲಿ ಬೇಯಿಸೋಕ್ಕಾಗಲ್ಲ, ಯಾಕಂದರೆ ತುಂಬ ಟೈಮ್ ಬೇಕಾಗುತ್ತೆ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಹೆಚ್ಚಿರುವ ಸೌತೆಕಾಯಿ ಸಿಪ್ಪೆ ಹಾಕಿದ ಮೇಲೆ ಅದಕ್ಕೆ ಹುಣಸೆ ಹಣ್ಣನ್ನು ಹಾಕೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲು ಕುಗ್ಸೋಣ. ಮಸಾಲೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. 1 ಸ್ಪೂನ್ ತುಂಬ ಕಡಲೆಬೇಳೆ ಹಾಕೋಣ. ಹಾಗೆ ಕಾಲು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದರ ಖಾರಕ್ಕೆ ಒಣಮೆಣಸನ್ನು ಹಾಕೋಣ. ಒಣಮೆಣಸು ಹಾಕ್ಬೇಕಾದ್ರೆ ಯಾವಾಗಲೂ ಕಟ್ ಮಾಡಿ ಹಾಕಬೇಕು, ಆವಾಗ ಬೇಗ ಫ್ರೈ ಆಗುತ್ತೆ. ಒಣಮೆಣಸನ್ನ ಸಣ್ಣ ಉರಿಲಿ ಹುರಿತಾ ಹೋಗೋಣ. ಈಗ ಕರಿಬೇವಿನ ಎಸಳನ್ನು ಹಾಕೋಣ. ಹಾಗೆ ಪರಿಮಳಕ್ಕೆ ಕಡಲೆಬೇಳೆ ಗಾತ್ರದಷ್ಟು ಇಂಗನ್ನು ಹಾಕೋಣ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ. ಕಡಲೆಬೇಳೆ ಉದ್ದಿನಬೇಳೆ ಒಟ್ಟಿಗೆ ಹಾಕಬಾರ್ದು, ಯಾಕಂದರೆ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ ಫ್ರೈ ಆಗೋಕ್ಕೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಉದ್ದಿನಬೇಳೆ ಹಾಕಿದರೆ ಕರೆಕ್ಟ್ ಆಗುತ್ತೆ. ಚಟ್ನಿಗಳಿಗೆ ಜೀರಿಗೆ ಹಾಕಿದರೆ ತುಂಬ ಟೇಸ್ಟು. ಕಾಲು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಸಾಸಿವೆ ಕಾಳು ಹಾಕಿ ಮತ್ತೆ ಫ್ರೈ ಮಾಡ್ತಾ ಹೋಗೋಣ. ಈಗ ಫ್ರೈ ಆಯಿತು. ಹಾಗೆ ಗ್ಯಾಸ್ ಆಫ್ ಮಾಡೋಣ. ಬಾಣಲೆ ಬಿಸಿಗೆ ಈಗ ಕೊತ್ತಂಬರಿ ಸೊಪ್ಪಿನ ಎಳೆತಾದ ದಂಟು ಹಾಕೋಣ. ಕೊತ್ತಂಬರಿ ಸೊಪ್ಪಿಗಿಂತ ದಂಟು ತುಂಬ ಪರಿಮಳ ಮತ್ತು ರುಚಿ ಜಾಸ್ತಿ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ಸಿಪ್ಪೆ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಬೆಂದಿರುವ ಸಿಪ್ಪೆನ ಒಂದು ತಟ್ಟೆಗೆ ಹಾಕಿ ಅದ್ರ ಜೊತೆಗೆ ರುಚಿಗಾಗಷ್ಟು ಉಪ್ಪು ಹಾಕೋಣ. ಯಾವಾಗಲೂ ಕಲ್ಲುಪ್ಪು ಉಪಯೋಗಿಸ್ಬೇಕು, ಅದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಹೌದು. ಹಾಗೆ ಒಂದು ಹೋಳು ಕಾಯಿ ಹೂವನ್ನ ತುರಿದಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕಿ ಹಾಗೆ ಒಂದ್ಸರಿ ಪುಡಿ ಮಾಡೋಣ. ಹೀಗೆ ಮಾಡೋದ್ರಿಂದ ಬೇಗ ನುಣ್ಣಗಾಗುತ್ತೆ. ಈಗ ಬೆಂದಿರುವ ಸೌತೆಕಾಯಿ ಸಿಪ್ಪೆಯನ್ನು ನೀರು ಸಮೇತ ಮಿಕ್ಸಿ ಜಾರಿಗೆ ಹಾಕೋಣ. ಹಾಗೆ ರುಬ್ಬೋಣ, ಆದರೆ ತುಂಬ ನಯಸ್ಸಾಗಿ ರುಬ್ಬಾರ್ದು. ಈಗ ಚಟ್ನಿ ರುಬ್ಬಾಯಿತು. ಯಾವಾಗಲೂ ಅಷ್ಟೇ ಚಟ್ನಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬ ನೀರಾಗಿದ್ರೆ ರುಚಿ ಆಗೋಲ್ಲ. ಈಗ ಒಂದು ಪಾತ್ರೆಗೆ ತೆರಪು ಮಾಡಿದ್ದೀನಿ. ಒಂದು ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೌಟು ಇಟ್ಟಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಕರಿಬೇವಿನ ಎಸಳನ್ನು ಹಾಕೋಣ, ಒಣಮೆಣಸು ಹಾಕೋಣ. 1 ಸ್ಪೂನ್ ತುಂಬ ಉದ್ದಿನಬೇಳೆನ ಹಾಕೋಣ. ಹಾಗೆ ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗೋಕ್ಕೆ ಬಿಡೋಣ. ಪರಿಮಳಕ್ಕೆ ಹಿಂಗೆ ಹಾಕೋಣ. ಒಂದು ಸ್ಪೂನ್ ತುಂಬ ಸಾಸಿವೆ ಕಾಳು ಹಾಕೋಣ. ಯಾವುದೇ ಒಗ್ಗರಣೆಗಾದ್ರೂ ಅಷ್ಟೇ ಸಾಸಿವೆ ಕಾಳು ಸ್ವಲ್ಪ ಜಾಸ್ತಿ ಹಾಕಬೇಕು, ಅದು ಅಡುಗೆ ಮೇಲೆ ತೇಲ್ತಾ ಇರಬೇಕು, ಆವಾಗಲೇ ಟೇಸ್ಟ್ ಜಾಸ್ತಿ. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಚಟ್ನಿಗೆ ಒಗ್ಗರಣೆ ಹಾಕಿದ ಮೇಲೆ ಒಂದು ನಿಮಿಷ ಒಗ್ಗರಣೆ ಸೌಟನ್ನು ಹಾಗೆ ಪಾತ್ರೆ ಮೇಲೆ ಕೌಚ್ ಹಾಕಬೇಕು, ಆವಾಗ ಪರಿಮಳ ಇನ್ನೂ ಜಾಸ್ತಿ ಆಗುತ್ತೆ. ರುಚಿ ರುಚಿಯಾದ ಬಣ್ಣದ ಸೌತೆಕಾಯಿ ಸಿಪ್ಪೆಯ ಚಟ್ನಿ ರೆಡಿ ಆಯಿತು. ಸಿಪ್ಪೆ ಎಲ್ಲ ಬಿಸಾಕೋರೆ ಜಾಸ್ತಿ, ಆದರೆ ಸಿಪ್ಪೆಯಲ್ಲಿ ಅಧಿಕವಾದ ಪೌಷ್ಟಿಕಾಂಶ ಇರುತ್ತೆ. ಕಸದಿಂದ ರಸ ಅಂತಾರಲ್ಲ ಹಾಗೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಇದರ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.